ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಭಾರತದ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಮೊದಲನೇ T20 ಪಂದ್ಯ ನಡೀತು ಅಂತ ಹೇಳ್ಬೋದು. ಇದರಲ್ಲಿ ಭರ್ಜರಿಯಾಗಿ ಇನ್ನೂ 7 ಓವರ್ ಉಳಿಬೇಕಾದ್ರೆ 7 ವಿಕೆಟ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿದ್ರು ನಮ್ಮ ಟೀಮ್ ಇಂಡಿಯಾ ಅಂತಲೇ ಹೇಳ್ಬೋದು. ನಿನ್ನೆಯ ಪಂದ್ಯದಲ್ಲಿ ಏನೆಲ್ಲ ಆಯಿತು ಅಂತ ನೋಡೋದಾದರೆ, ಮೊದಲನೇದಾಗಿ ಟಾಸ್ನ ಗೆದ್ದಿದ್ದು ನಮ್ಮ ಭಾರತ ತಂಡ, ಸೂರ್ಯಕುಮಾರ್ ಯಾದವ್ ಗೆಲ್ತಾರೆ ಅಂತ ಹೇಳ್ಬೋದು. ಅದರಂತೆ ಬಾಂಗ್ಲಾದೇಶ್ 127 ರನ್ಗಳಿಗೆ ಆಲ್ಔಟ್ ಆಗ್ತಾರೆ. ಬೇಗ ಆಲ್ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು ಸ್ವಲ್ಪ. ಯಾಕಂದರೆ ಅವರೇನು ಆಡೋ ಇಂಟೆಂಟಲ್ಲೇ ಇರಲಿಲ್ಲ ನಿನ್ನೆ, ಬೇಗ ಬೇಗ ಔಟ್ ಆಗ್ತಾಯಿದ್ರು. ಆ ಕಾರಣಕ್ಕೋಸ್ಕರ ನಿನ್ನೆ ಟೀಮ್ ಇಂಡಿಯಾ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ನಿನ್ನೆ ನಮ್ಮ ಬೌಲರ್ಸ್ಗಳ ಆರ್ಭಟ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಕ್ಷದೀಪ್ ಸಿಂಗು ಕೇವಲ 3.5 ಓವರ್ಗಳಲ್ಲಿ 3 ವಿಕೆಟ್ನ ಪಡೆದು, ಹಾರ್ದಿಕ್ ಪಾಂಡ್ಯ 4 ಓವರಲ್ಲಿ 1 ವಿಕೆಟ್ನ ಪಡೆದ್ರು, ವರುಣ್ ಚಕ್ರವರ್ತಿ 4 ಓವರಲ್ಲಿ 3 ವಿಕೆಟ್ನ ತೆಗೆದ್ರು. ಡೆಬ್ಯೂಟೆಂಟ್ ಆದಂಥ ಮಯಾಂಕ್ ಯಾದವ್ ಕೂಡ 4 ಓವರಲ್ಲಿ 1 ವಿಕೆಟ್ನ ತೆಗೆದ್ರು. ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಡೀಸೆಂಟಾಗಿ ಮಾಡಿದ್ರು. ವಾಷಿಂಗ್ಟನ್ ಸುಂದರ್ ಕೂಡ 2 ಓವರ್ ಮಾಡಿ 1 ವಿಕೆಟ್ನ ಪಡೆದ್ರು ಅಂತ ಹೇಳ್ಬೋದು. ಟೋಟಲ್ ಆಗಿ 127 ರನ್ಗಳನ್ನು ಹೊಡೆದ್ರು ಅಂತ ಹೇಳ್ಬೋದು ಬಾಂಗ್ಲಾದೇಶ್ ತಂಡ. ಇದರ ಚೇಸ್ ಮಾಡೋಕ್ಕೆ ಬಂದಂಥ ನಮ್ಮ ಭಾರತ ತಂಡ ಸಂಜು ಸ್ಯಾಮ್ಸನ್ ಅವರು 29 ರನ್ಗಳನ್ನು ಸಿಡಿಸಿದ್ರು 19 ಬಾಲ್ಗಳಲ್ಲಿ. ಅದೇ ರೀತಿ ಅಭಿಷೇಕ್ ಶರ್ಮಾ 7 ಬಾಲಲ್ಲಿ 16 ರನ್ನ ಸಿಡಿಸಿದ್ರು, ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಕ್ಯಾಪ್ಟನ್ ನಾಯಕ ಸೂರ್ಯಕುಮಾರ್ ಎಂದಿನಂತೆ ಆಟ, 14 ಬಾಲ್ಗಳಲ್ಲಿ 29 ರನ್ಗಳನ್ನು ಸಿಡಿಸಿದ್ರು. ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಡೆಬ್ಯೂಟೆಂಟು, 15 ಬಾಲ್ಗಳಲ್ಲಿ 16 ರನ್ಗಳನ್ನು ಸಿಡಿಸಿದ್ರು ಅಂತ ಹೇಳ್ಬೋದು. ಕೊನೆಯಲ್ಲಿ ಫಿನಿಶ್ ಮಾಡಿದ್ದು ನಮ್ಮ ಫಿನಿಷರ್ ಹಾರ್ದಿಕ್ ಪಾಂಡ್ಯ, 16 ಬಾಲಲ್ಲಿ 39 ರನ್ಗಳನ್ನು ಸಿಡಿಸಿ ಈ ಮ್ಯಾಚ್ನ ಫಿನಿಶ್ ಮಾಡಿ ಮೊದಲನೇ T20 ಪಂದ್ಯನ ಗೆಲ್ಲಿಸ್ಕೊಟ್ರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.